ಶಿವ ಶಿವ ಎನ್ನುವುದು ಶೃಂಗಾರ, ಶಿವ ನಾಮವೆಂಬುದೇ ಚೊಕ್ಕ ಬಂಗಾರ. ಭಂಗದ ಭವ ತುಳಿದು ಜಂಗಿ ಕುಸ್ತಿಯ ಗೆದ್ದ ಸಂಗಮನಾಥ ಶಿವನ ಜಯಂಕಾರ ಅದೇ ಓಂಕಾರ. ಶಿವ ಶಿವ ಎನ್ನುವುದೇ ಶಿವ ಶಿವ ಎನ್ನುವುದೇ ಶೃಂಗಾರ, ಶಿವ ನಾಮವೆಂಬುದೇ ಚೊಕ್ಕ. ನಮ್ಮ ಶಿಕ್ಷಣದ ಮೂಲ ಯಾಕಂದ್ರೆ ನಮ್ಮ ಶಿಕ್ಷಣಕ್ಕೆ ಐದು ತತ್ವ ಏಳು ಸೂತ್ರ ಹಾಕಿದೀವಿ. ಐದು ತತ್ವ ಯಾವುವು, ಏಳು ಸೂತ್ರ ಯಾವುವು ಅಂದ್ರೆ, ಐದು ತತ್ವ ಶ್ರಮ, ಕ್ರಮ, ಪರಿಶ್ರಮ, ಪರಾಕ್ರಮ, ವಿಕ್ರಮ. ಐದು ತತ್ವ, ಏಳು ಸೂತ್ರ. ಸದೃಢತೆಯ ಸಂಪತ್ತು, ನಿರ್ಧಾರದ ಸವಲತ್ತು, ಸಾತ್ವಿಕತೆಯ ಮಹತ್ತು, ವಿಚಾರ ವಿವೇಕತೆಯ ನಿಯತ್ತು, ಆಚಾರ ಅರ್ಥವತ್ತಿನ ವಿದ್ವತ್ತು, ನಯವಿನಯ ನಾಜೂಕಿನ ಅಂತಸ್ತು, ಪರಿವರ್ತನೆ ಪಾವಿತ್ರತೆಯ ಅದ್ವತ್ತು. ಈ ಐದು ತತ್ವ ಏಳು ಸೂತ್ರದಡಿ ಶಿಕ್ಷಣ ಕೊಡ್ತೀವಿ. ನಮ್ಮ ಶಿಕ್ಷಣದ ಮೂಲ ಏನಪ್ಪಾ ಅಂತಂದ್ರೆ, ನಮ್ಮ ಶಿಕ್ಷಣ ಬೀಸದೇ ಮೂಲ, ಆ ಹಿಟ್ಟನ್ನು ಮಣ್ಣಿನ ಪಾತ್ರೆ ಮಾಡೋದೇ ಮೂಲ. ಅಲ್ಲಿಂದ ನಾವು ತಿನ್ನೋ ಆಹಾರವನ್ನು ನಾವೇ ಬೆಳ್ಕೊಂತೀವಿ, ಸ್ವತಃ ಕೃತಕ ಗೊಬ್ಬರ ಹಾಕ್ದಂಗೆ ನಾವೇ ಬೆಳಿತೀವಿ. ಅಲ್ಲಿಂದ ನಮ್ಮ ಹಿಂದಿನ ಮೂಲ ಯಾವ ರೀತಿ ಇತ್ತು ಅದೇ ರೀತಿ ನಾವು ಶಿಕ್ಷಣ ವ್ಯವಸಾಯ ಮಾಡ್ಕೊಂಡು ನಮ್ಮ ಆಹಾರವನ್ನ ನಾವೇ ತಯಾರು ಮಾಡ್ಕೊಂಡು ತಿಂತಕ್ಕಂಥ, ಅಲ್ಲಿಂದ ನಮ್ಮ ಕಲೆಗಳ ಮುಖಾಂತರದಿಂದ ಆ ಶಿಕ್ಷಣ ಕೊಡ್ತೀವಿ. ನಮ್ಮ ಕಲೆಗಳು, janapada ಕಲೆಗಳು ನಾನೂರ ಐವತ್ ನಾನೂರ ನಲವತ್ತೆಂಟು ಕಲೆಗಳಿದ್ವು. ನಮ್ಮ janapada ಕಲೆಗಳು ನಾನು ನಾಲ್ಕು ನೂರ ನಲವತ್ತೆಂಟು ಕಲೆಗಳಿದ್ವು. ಈ ವೈಜ್ಞಾನಿಕ ಬಂದು ಮನೆ ಮನೆಗೆಲ್ಲ ದರಿದ್ರ ಪೆಟ್ಟಿಗೆ ಬಂದು, ಅದು ಟಿ ವಿ ಬಂದು, ಆ ನಮ್ಮ ಕಲೆಗಳೆಲ್ಲ ಈಗ ಒಂಥರ ಕಣ್ಣಿಗೆ ಪರೆ ಬಂದಂಗಾಗಿ ಕಣ್ಣು ಕಾಣ್ದಂಗಾಗಿದೆ. ಆ ಪರೆಯನ್ನು ತೆಗಿತಕ್ಕಂಥ ಒಂದು ಕೆಲಸ ಮಾಡೋ ಒಂದು ವ್ಯವಸ್ಥೆ, ಆ ಮಾಡ್ತಕ್ಕಂಥ ಒಂದು ಸಾಧನೆ ಈ ನಮ್ಮ ಶಿಕ್ಷಣದೊಳಗೆ. ಯಾಕಂದ್ರೆ ಇದು ಬಹಳ ಅಮೂಲ್ಯವಾದ ಶಿಕ್ಷಣ, ಲೋಕಾನುಭಾವ ಶಿಕ್ಷಣ ಇದು. ಇವತ್ತು ಏನಾಗಿದೆ, ಮಕ್ಕಳು ಇವತ್ತು ಬರೇ ಈ ಎಲ್ಲ ಓದಿದ್ದಾರೆ, ಎಲ್ಲ ವಿದ್ಯಾವಂತರಾಗಿದ್ದಾರೆ, ಒಬ್ರು ಬುದ್ಧಿವಂತ ಆಗಿಲ್ಲ. ಅದಕ್ಕೆ ಓದ್ದೇನೆ ಬುದ್ಧಿಲ್ಲ, ಊರ್ ಸುಳಿ ನಿದ್ದಿಲ್ಲ, ವಾದ ವಾದಕ್ಕೆ ಯಾವ ಗಲಿ ಇಲ್ಲ, ವೇದಕ್ಕೆ ನಮ್ಮ ಗಾದೆ ಬಂದಲ್ಲೋ yuga dharma ಅನ್ನುವ ಹಾಗೆ ಶಿಕ್ಷಣವನ್ನ ಯಾವ ರೀತಿ ಕೊಡಬೇಕಪ್ಪ ಅಂದರೆ, ಹಿಂದಿನ ಗುರುಕುಲ ಯಾವ ರೀತಿ ಇತ್ತು, ಆ ಗುರುಕುಲದ ಆಧಾರ ಹಿಡಿದು ಶಿಕ್ಷಣವನ್ನು ಕೊಟ್ಟದ್ದೇ ಆದ್ರೆ ಆ ಮಕ್ಕಳು ಪರಿವರ್ತನೆ ಆಗ್ತಾರೆ. ಮಕ್ಕಳು ಮಕ್ಕಳ ಮನಸ್ಸು ಹೇಗಿದೆ ಅಂತಂದ್ರೆ, ಹಸಿ ಗೋಡಿಗೆ ಹಳ್ಳಾಕಿದ್ರೆ ಹೆಂಗ ಲಟ್ ನಡೀತತ್ತೋ ಹಂಗೆ ನಾವು ಹೇಳಿದ್ದೇನು ಈ ಲೋಕಾನುಭವ ಶಿಕ್ಷಣ ಆ ದಿಂದ ನಾ ಪ ನಾವು ಏಕಾಗ್ರತೆಯಿಂದ ಪಾಠ ಮಾಡ್ತಕ್ಕಂಥ ಶಿಕ್ಷಣವನ್ನು ನಾವು ಕೊಟ್ವಿ ಅಂತಂದ್ರೆ ಅವ್ರ ಮನಸ್ಸು ಅರಳಿ ಬಿಡ್ತದೆ. ಕೆರಳದೆ ಬೇರೆ, ಅರಳದೆ ಬೇರೆ. ಕೆರಳದ್ರೆ ವಿಕಾಸ ಆಗ್ತದೆ, ಅರಳಿದ್ರೆ ಮನಸ್ಸು ಏಕಾಗ್ರತೆ ಆಗ್ತದೆ. ಆ ಮನಸ್ಸು ಏಕಾಗ್ರತೆ ಆಗ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಡಿಬೇಕಾಗಿದೆ. ಮನಸ್ಸು ಕೆರಳತಕ್ಕಂಥ ಶಿಕ್ಷಣ ಇವತ್ತು ಮನಸ್ಸು ಕೆರಳತಕ್ಕಂಥ ಶಿಕ್ಷಣ ಕೊಡ್ತಾ ಇದಾರೆ. ಆದ್ರಿಂದ ಇವತ್ತಿನ ಶಿಕ್ಷಣ ಈಗಿನ ಮಕ್ಳು ಹೆಂಗದಾರೆ ಅಂತಂದ್ರೆ ಬೊಟ್ಟು ತೋರಿಸಿದ ಹಸ್ತ ನುಂಗಂಗದಾರೆ. ಆದ್ರಿಂದ ಮಾನವನಿಗೆ ಆರು ಜ್ಞಾನ ಕೊಟ್ಟಾನ. ಅಜ್ಞಾನ, ವಿಜ್ಞಾನ, ಸುಜ್ಞಾನ, ಮಹಾಜ್ಞಾನ, ದಿವ್ಯಜ್ಞಾನ, ಬ್ರಹ್ಮಜ್ಞಾನ ಅಂತ ಆ ಪರವಸ್ತಿ ಮಾನವನಿಗೆ ಆರು ಜ್ಞಾನ ಕೊಟ್ಟಾನೆ. ಇವನೇನ್ ಮಾಡಿದಾನೆ? ಐದು ಕಳಕನ್ನ ಒಂದ್ರಾಗೈತೆ. ಬರೀ ಅಜ್ಞಾನದಿಂದ ವಿಜ್ಞಾನದಾಗದಾನೆ, ವಿಜ್ಞಾನದಿಂದ ಅಜ್ಞಾನ. ಮ್ಯಾಕೆ ಇವನು ಅಡ್ರೆ ಇಲ್ಲ. ಇವನಿಗೆ ಆಯಸ್ಸು ಎಷ್ಟೈತಿ? ಹತ್ತರಿಂದ ಇಪ್ಪತ್ತೈದರ ತನಕ ನೆಡುಗಾಲು, ಇಪ್ಪತ್ತೈದರಿಂದ ಐವತ್ತಕ್ಕೆ ಅಡ್ರಗಾಲು, ಐವತ್ತೈದರಿಂದ ಎಪ್ಪತ್ತೈದು ತೊಡರ್ಗಾಲು. ಯಾಕೆ ಇವನು ಅಡ್ರ ದೇವರು? ಈ ಶಿಕ್ಷಣ ಕೊಟ್ಟರೆ ಅಡ್ರಕ್ ಬರಲ್ಲ. ಇದು ಸತ್ತಾಳೆ ಮ್ಯಾಗಲು ಒತ್ತಕ್ಷರ. ಈ ಶಿಕ್ಷಣ ಎಂತದು? ಆಳೆ ಸತ್ತತೆ ಅಕ್ಷರ ಒತ್ತಿದ್ದಾರೆ. ಸತ್ತಾಳೆ ಮ್ಯಾಗಲು ಒತ್ತಕ್ಷರ ತಿತ್ತಿ ಮುನ್ಲು ತುತ್ತಿ ಒತ್ತೆತ್ತಿ ಕಲು ನೀತಿ ನೇಮ ತತ್ವ ಮರೆತ ಕತ್ತೆಗಳನ್ನೇನಂಬೆ yugadharma, ಕತ್ತೆಗಳನ್ನೇನಂಬೆ yugadharma. ಈ ಶಿಕ್ಷಣ ಜೊತೆಗೆ ಇದು ಲೋಕಾನುಭವ ಶಿಕ್ಷಣ ಕೊಡಬೇಕು, ನೀತಿ ಶಿಕ್ಷಣ ಕೊಡಬೇಕು. ನೀತಿ ಶಿಕ್ಷಣ ಇವತ್ತು ಮಾಯವಾಗಿ ಹೋಗ್ಬಿಟ್ಟದೆ. ಈ ಈ ಶಿಕ್ಷಣ ಜೊತೆಗೆ ಅದನ್ನು ಕೊಟ್ಟದ್ದೇ ಆದ್ರೆ ಈ ಮಾಂಸದ ಪಿಂಡ ಮಂತ್ರ ಪಿಂಡ ಆಗ್ತತಿ, ತುತ್ತಿನ ಕಾಯ ತತ್ವದ ಕಾಯ ಆಗತ್ತೆ. ಆ ತತ್ವದ ಕಾಯ ಒಂದ್ ಐದು ವರ್ಷ ಈ ಶಿಕ್ಷಣ ಕೊಟ್ವಿ ಅಂತಂದ್ರೆ ಇಡೀ ಮಕ್ಕಳೆಲ್ಲ ಹೇಗಾಗ್ತಾರಪ್ಪ ಅಂತಂದ್ರೆ ತತ್ವದ ಕಾಯ ಆಗ್ತಾರೆ. ಆದ್ರೆ ಆ ತತ್ವದ ಕಾಯ ಆದಾಗ ಏನಾಗತ್ತೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಬಾಗ್ಲಕ್ಕೆ ಬೇಕು, ಕೋರ್ಟ್ಗಳೆಲ್ಲ ಈಗೇನು ಆ ಹ್ಮ್ ಆ ವಾಂದ್ರ ವಕೀಲ, ಕೆ ಅಂದ್ರೆ ಕಿರಾತಕ, ಲಾ ಅಂದ್ರೆ ಲಪಟಂಗ, ವಾಂದ್ರ ಒಪ್ಪ, ಕೆ ಅಂದ್ರೆ ಕೀರ್ತಿ, ಲಾ ಅಂದ್ರೆ ಲಂಸಮ್. ಈ ವಕೀಲರು ಏನಾದ್ರೆ ಬಾಗ್ಲ ಕಾತ್ಕಂತ ಸುಮ್ಮನೆ ಕುತ್ಕೋಬೇಕು. ಕೋರ್ಟಿಗೆ ಕೇಸ್ ಹೋಗಲ್ಲ, ಪೊಲೀಸ್ ಸ್ಟೇಷನ್ ಕೇಸ್ ಹೋಗಲ್ಲ. ತತ್ವದ ಕಾಯ ಅದ. ಯಾಕಂದ್ರೆ ಪರಿವರ್ತನೆ ಆಗಿರ್ತಾರಲ್ಲ. ಮನುಷ್ಯ ಯಾವ ರೀತಿ ಬಾಳ್ಬೇಕು, ಮನುಷ್ಯತ್ವ ಅಂದ್ರೆ ಏನು, ಮಾನವ ಅಂದ್ರೆ ಏನು, ಇದೆಲ್ಲ ಆ ಶಿಕ್ಷಣದೊಳಗೆ ಕರಗತವಾಗಿರ್ತದೆ. ಅದು ನುಡಿ ಮತ್ತು ನಡೆ. ಶಿಕ್ಷಣ ನುಡಿ ನಡೆಯಾಗ ಒಡಮೂಡ್ಬೇಕು. ನಾವು ಪಡ್ಕೊಂಡಂತ ಶಿಕ್ಷಣ ಬರೇ ಹೊಟ್ಟೆ ಒರೆಯಕ ಹೊಟ್ಟೆ ಒರೆಯಕಲ್ಲದು. ನುಡಿ ನಡೆಯಲ್ಲಿ ಒಂದಾದಾಗ ಅವನು ಏನಾಗ್ತಾನೆ, ಇದೇ ಜನ್ಮ ಕಡಕಡಿ ಆಗ್ತಾನೆ.